ಚರಂಡಿಯೇ ಇಲ್ಲದೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಾಗಿದೆ. ಕೋಟಿ ವೆಚ್ಚದಲ್ಲಿ ನಡೀತಾ ಇದೆ ರಸ್ತೆ ಅಗಲೀಕರಣ. ಚರಂಡಿಯೇ ಇಲ್ಲ, ಅವೈಜ್ಞಾನಿಕ ರಸ್ತೆ ಕಾಮಗಾರಿ ಮಾತ್ರ ನಡೀತಾ ಇದೆ. ಕೋಟಿ ವೆಚ್ಚದಲ್ಲಿ ನಡೀತಾ ಇದೆ ರಸ್ತೆ ಅಗಲೀಕರಣ. ಚರಂಡಿ ಬಹಳ ಮುಖ್ಯ ಆಗತ್ತೆ ಒಂದು ರಸ್ತೆ ಕಾಮಗಾರಿ ಮಾಡುವಾಗ. shivamogga ದ ಸಾಗರ ಪಟ್ಟಣದ ರಸ್ತೆ ಕಾಮಗಾರಿ ಇದು. ಚರಂಡಿ ಇಲ್ಲದೆ ರಸ್ತೆ ಪಕ್ಕದಲ್ಲಿ ನೀರು ನಿಲ್ಲುವಂತಹ ಸ್ಥಿತಿ. ಚರಂಡಿ ಇಲ್ಲ ಅಂದ್ರೆ ಮಳೆಗಾಲದಲ್ಲಿ ನೀರೆಲ್ಲ ರಸ್ತೆ ಮೇಲೆ ಬರುತ್ತೆ. ಐದು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಗಲೀಕರಣ ಆಗ್ತಾ ಇದೆ, ಆದರೆ ಅದು ಅವೈಜ್ಞಾನಿಕ. ರಸ್ತೆ ಪಕ್ಕ ಎಲ್ಲಿಯೂ ಕೂಡ ಚರಂಡಿಗೆ ಜಾಗ ಬಿಡದ ಅಧಿಕಾರಿಗಳು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಚರಂಡಿ ವ್ಯವಸ್ಥೆ ಇಲ್ಲದೆ ಇದ್ರೆ ನೀರು ಹೋಗೋದು ಹೇಗೆ? ಇದು ಸಹಜವಾಗಿ ಆ ಭಾಗದ ಜನ ಕೇಳ್ತಾ ಇರುವಂತ ಪ್ರಶ್ನೆ. ರಸ್ತೆ ನಿರ್ಮಿಸುವಾಗಲೇ ಚರಂಡಿ ವ್ಯವಸ್ಥೆ ಕಲ್ಪಿಸಲಿಕ್ಕೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. shivamogga ದಲ್ಲಿ ಆಗಿರುವಂಥ ಘಟನೆ ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದಾರೆ. ರಸ್ತೆ ಅಗಲೀಕರಣ ಮಾಡಿದ್ದಾರೆ, ಆದರೆ ಈ ರಸ್ತೆ ಅಗಲೀಕರಣ ಕಂಪ್ಲೀಟ್ಲಿ ಇದು ಅವೈಜ್ಞಾನಿಕ.
ಅಗಲ ಮಾಡ್ತಾ ಇದಾರೆ. ಡೆವಲಪ್ಮೆಂಟ್ ಬಗ್ಗೆ ನಮಗೂ ಎಲ್ಲರಿಗೂ ಖುಷಿನೇ ಇದೆ, ಬೇಕೇ ಬೇಕು. ಯಾಕಂದ್ರೆ ವೆಹಿಕಲ್ ತುಂಬಾ ಜಾಸ್ತಿ ಆಗಿದೆ, ಓಡಾಡೋದೆಲ್ಲ ಜಾಸ್ತಿ ಆಗ್ತಾ ಇದೆ, ಜನಗಳಿಗೂ ತೊಂದರೆ ಆಗ್ತಾ ಇದೆ. ಆದ್ರೆ ಏನಾಗಿದೆ, ಮಳೆ ಜಾಸ್ತಿ ಇರೋದ್ರಿಂದ ಮಳೆ ಬಂದಾಗ ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಅವರು. ಹಿಂದ್ಗಡೆ ಒಂದು ರಾಜ ಕಾಲುವೆ ಇದೆ, ಅದು ಕಂಪ್ಲೀಟ್ ಬ್ಲಾಕ್ ಆಗಿದೆ, ಅಲ್ಲಿಂದ ನೀರು ಹೋಗಲ್ಲ. ಈಗ ಈ ಕಡೆಯಿಂದ ಹೋಗ್ತಾ ಇರೋ ರೈಟ್ ಸೈಡ್ ಅಲ್ಲಿ ಎಲ್ಲೂ ಕೂಡ ಚರಂಡಿ ಇಲ್ಲ. ಬಾಕ್ಸ್ ಚರಂಡಿ ಮಾಡದೆ ಹೋದ್ರೆ ನೀರು ಹೋಗಲ್ಲ. ಇಷ್ಟೆಲ್ಲ ಮಾಡಿ ದುಡ್ಡು ಖರ್ಚು ಮಾಡಿ ರೋಡ್ ಮಾಡಿದ್ರೆ ನೀರಷ್ಟು ರಸ್ತೆ ಮೇಲೆ ಬಂದ್ರೆ ರೋಡ್ ಪೂರ್ತಿ ಹಾಳಾಗತ್ತೆ, ಮತ್ತೆ ಓಡಾಡೋರಿಗೂ ತೊಂದರೆನೇ ಆಗುತ್ತೆ. ಅದಕ್ಕೋಸ್ಕರ ಬಾಕ್ಸ್ ಚರಂಡಿ ಮಾಡಿ ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇ. ಈಗ ರೋಡ್ ಅಗಲ ಮಾಡ್ತಾ ಇದಾರೆ.